Operation Sindoor ಭಾರತೀಯರ ಮನೆ ಮನದಲ್ಲಿ ಅಚ್ಚಳಿಯದೆ ಉಳಿಯುವ ಕಾರ್ಯಾಚರಣೆ. ಸಿಂಧೂರ ಅಳಿಸಿದ ಪಾಕ್ ಉಗ್ರರನ್ನ ಸದೆಬಡಿದ ಸವಿನೆನಪು. ಇಲ್ಲೊಬ್ರು ಈ ದಿನದಂದು ಜನಿಸಿದ ಮಗಳಿಗೆ ಸಿಂಧೂರಿ ಎಂದು ಹೆಸರಿಟ್ಟಿದ್ದಾರೆ. ಮೇ 7ರಂದು ನಟ್ಟ ನಡುರಾತ್ರಿ ಪಾಕ್ ವಿಲವಿಲ ಒದ್ದಾಡಿತು. ಭಾರತ ಮಾಡಿದ ದಾಳಿಗೆ ಕಂಗೆಟ್ಟಿತು. 9 ಉಗ್ರರ ಅಡುಗುತಾಣಗಳನ್ನ ಭಾರತ ಪುಡಿ ಪುಡಿ ಮಾಡಿತು. ಆ ದಿನವನ್ನ ಯಾರೂ ಮರೆಯಲು ಸಾಧ್ಯವಿಲ್ಲ. ದೇಶವಾಸಿಗಳು ಕೂಡ ದೇಶಪ್ರೇಮ ಮೆರೆಯುತ್ತಿದ್ದಾರೆ. ಈ ದಿನದ ಸ್ಮರಣೆಗಾಗಿ ಬಿಹಾರದಲ್ಲಿ ದೇಶಭಕ್ತ ಕುಂದನ್ ಕುಮಾರ್ ತಮ್ಮ ಮಗಳಿಗೆ ಸಿಂಧೂರಿ ಎಂದು ಹೆಸರನ್ನಿಟ್ಟಿದ್ದಾರೆ. ಅಲ್ಲದೆ ಬಿಹಾರದಲ್ಲಿ ಜನಿಸಿದ 12 ಮಕ್ಕಳಿಗೆ ಕೂಡ ಇದೇ ಹೆಸರು ಇಡಲಾಗಿದೆಯಂತೆ. ಗಂಡು ಮಕ್ಕಳಿಗೆ ಸಿಂಧೂರ್ ಅಂತ ಹೆಸರಿಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.